ಶ್ರೀಮದ್ಭಗವದ್ಗೀತಾ ಅಥ ಷಷ್ಠೋಧ್ಯಾಯಃ. ಆರನೆಯ ಅಧ್ಯಾಯ. ಧ್ಯಾನಯೋಗಃ, ಧ್ಯಾನಯೋಗ.
ಅಧ್ಯಾಯ ಆರು, ಶ್ಲೋಕ ಹತ್ತೊಂಬತ್ತು. ಶ್ರೀ ಭಗವಾನ್ ಉವಾಚ ಯಥಾ ದೀಪೋ ನಿವಾತಸ್ಥಃ ನೇಂಗತೆ ಸೋಪಮಾ ಸ್ಮೃತಾ ಯೋಗಿನೋ ಯತಚಿತ್ತಸ್ಯ ಯುಂಜತೋ ಯೋಗಮಾತ್ಮನಃ.
ಶ್ರೀಕೃಷ್ಣ ಹೇಳಿದರು, ಗಾಳಿ ಬೀಸದಿರುವ ಪ್ರದೇಶದಲ್ಲಿರುವ ದೀಪವು ಹೇಗೆ ಚಲಿಸುವುದಿಲ್ಲವೋ ಎಂಬುದು ಆತ್ಮಯೋಗವನ್ನು ಮಾಡುತ್ತಿರುವ ಯೋಗಿಯ ನಿಗ್ರಹಿಸಲ್ಪಟ್ಟ ಚಿತ್ತಕ್ಕೆ ಉಪಮೆಯಾಗಿ ಹೇಳಲ್ಪಟ್ಟಿದೆ. ಗಾಳಿಯಿಂದ ರಕ್ಷಿತವಾದ ದೀಪವು ಹೇಗೆ ಅಲುಗಾಡುವುದಿಲ್ಲವೋ, ಚಿತ್ತ ಶಾಂತಿಯಿಂದಿದ್ದು ಆತ್ಮಧ್ಯಾನದಲ್ಲಿ ನಿರತನಾದವನಿಗೆ ಈ ಉಪಮಾನವನ್ನು ಕೊಡಲಾಗಿದೆ. ಗಾಳಿ ಇಲ್ಲದ ತಾಣದಲ್ಲಿರುವ ದೀಪ ಹಂದುವುದಿಲ್ಲ ಹೇಗೆ, ಹಾಗೇ ಇದು. ಒಳಬಗೆಯನ್ನು ಹದಗೊಳಿಸಿ ಭಗವಂತನನ್ನು ನೆನೆಯುವ ಧ್ಯಾನಯೋಗಿಗೆ ಇದು ಉಪಮಾನ. ಗಾಳಿ ಬೀಸದ ಸ್ಥಳದಲ್ಲಿ ಉರಿಯುವ ಬೆಂಕಿಯ ಶಿಖೆಯಂತೆ ಬಗೆಯನ್ನು ಹದಗೊಳಿಸಿದ ಯೋಗಿಯ ಮನಸ್ಸಿನಲ್ಲಿ ಭಗವಂತನ ಕುರಿತಾದ ಮನಸ್ಸಿನ ಯೋಗ ಅಂದರೆ ಆತ್ಮಯೋಗ ನಿಶ್ಚಲವಾಗಿರುತ್ತದೆ, ಅದು ಚಲಿಸುವುದಿಲ್ಲ.
ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.